ಭಟ್ಕಳದಲ್ಲಿ ಬೆಳಕೆ ಸಮೀಪ ಅರಬ್ಬಿ ಸಮುದ್ರದಲ್ಲಿ ಕೃತಕ ಬಂಡೆಸಾಲು ಅಳವಡಿಕೆ ಕಾಮಗಾರಿಗೆ ಚಾಲನೆ ನೀಡುವುದಕ್ಕೆ ತೆರಳಿದ್ದ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ Mankala Vaidya ಸಮುದ್ರಕ್ಕೆ ಜಿಗಿದು 10 ನಿಮಿಷಕ್ಕೂ ಹೆಚ್ಚು ಕಾಲ ಈಜಿದ್ದಾರೆ. ಖಾಸಗಿ ದೋಣಿಯಲ್ಲಿ ತೆರಳಿದ್ದ ಅವರು ಕೃತಕ ಬಂಡೆಸಾಲು ಸಮುದ್ರಕ್ಕೆ ಬಿಡೋ ಕಾರ್ಯಕ್ಕೆ ಚಾಲನೆ ನೀಡಿದ ಮೇಲೆ ನಂತರ ದಡದಿಂದ ಸುಮಾರು 5 ನಾಟಿಕಲ್ ದೂರದಲ್ಲಿ ಸಮುದ್ರಕ್ಕೆ ಜಿಗಿದಿದ್ದಾರೆ. ಶವಾಸನದಲ್ಲಿ ಕೆಲ ನಿಮಿಷ ತೇಲಿದ್ದ ಅವರು ನಂತರ ಕೆಲ ಹೊತ್ತು ಈಜಿದ್ರು. ಸಮುದ್ರದಲ್ಲಿ ಈಜದೆ ಹಲವು ಸಮಯ ಆಗಿತ್ತು. ಕೃತಕ ಬಂಡೆಸಾಲು ಅಳವಡಿಸುವಂತ ಯೋಜನೆಗೆ ಚಾಲನೆ ನೀಡುವ ಅವಕಾಶ ಸಿಕ್ಕ ವೇಳೆ ಈಜಿ ಹಳೆ ನೆನಪುಗಳನ್ನ ಮೆಲುಕು ಹಾಕಿದ್ದೀನಿ ಅಂತ ಸಚಿವ Mankala Vaidya ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಸಾಕಷ್ಟು ಕಾರ್ಯಕ್ರಮಗಳನ್ನ
ಸ್ವಲ್ಪ
ಈ ಫಸ್ಟ್ ಯಾವ್ದು ಮಾಡುವ ಅವ್ರು?
ಮಾಡಿ ಮಾಡಿ.
ಅಲ್ಲಲ್ಲ, ಯಾವ್ದಾರು ಮಾಡಿ ಅಲ್ಲ, ಇದಕ್ಕೆ ಲೀಡ್ ತಿರುಗಿ ಅಲ್ಲಿ ತಿರ್ಗಬೇಕಲ್ಲ.